ಶ್ರೀ ಗುರುಭ್ಯೋ ನಮಃ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ಅರೇ ದೇವಿನ್ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪ ಅರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ವೀಕ್ಷಕ ಬಂಧು ಪ್ರಭುಗಳಲ್ಲಿ ಪ್ರಾತಃ ಕಾಲದ ಸವಿನಯ ಪ್ರಾರ್ಥನೆಗಳನ್ನು ಮಾಡ್ತಾ ಅತ್ಯಂತ ಪ್ರಶಸ್ತವಾಗಿರುವಂತಹ ದಿನ ಶುಕ್ರವಾರ. ಅದರಲ್ಲೂ ಸಹ ಈ ದಿನ ಬೆಳಗ್ಗೆ 10:53 12:27ವರೆಗೂ ಸಹ ರಾಹುಕಾಲ. ಈ 10:45 ಗಂಟೆ ತನಕ ಸಹ ನೀವು ಪೂಜೆಗಳನ್ನು ಮಾಡ್ಕೊಳ್ಬೋದು. ಅನಂತರದಲ್ಲಿ ಯಮಗಂಟ ಕಾಲ ಬಂದು ಮಧ್ಯಾಹ್ನ ಅದು ಇರುತ್ತೆ. ಸಾಯಂಕಾಲ 3:35 5:09ವರೆಗೂ ಸಹ ಯಮಗಂಟ ಕಾಲವಿರುತ್ತೆ. ಆದ್ದರಿಂದ ಇದು ತುಂಬ ಪ್ರಶಸ್ತವಾಗಿರುವಂಥ ದಿನ ಶುಕ್ರವಾರ. ಮೇಷರಾಶಿಯವರಿಗೆ ವ್ಯವಹಾರದಲ್ಲಿ ಪ್ರಗತಿಯಲ್ಲಿದ್ದರೂ ಸಹ ಸ್ವಲ್ಪ ಆಗುವಂಥ ಕೆಲಸದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಆಗುವಂತಹ ಲಾಭವೆಲ್ಲವೂ ಸಹ ಸ್ವಲ್ಪ ನಷ್ಟಕ್ಕೆ ತಿರುಗುವಂತಹ ಸನ್ನಿವೇಶಗಳು, ಬೇಸರದ ವಾತಾವರಣ, ಇದೆಲ್ಲವೂ ಸೃಷ್ಟಿಯಾಗತ್ತೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಮೇಷರಾಶಿಯವರು. ಆದ್ದರಿಂದ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಥವಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇಂಥ ದೇವಸ್ಥಾನಗಳಿಗೆ ಹೋಗಿ ನಿಮ್ಮ ಹೆಸರಿನಲ್ಲಿ ಒಂದು ಅರ್ಚನೆಯನ್ನು ಮಾಡಿಸಿ ಪ್ರಶಸ್ತವಾಗಿರುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಶುಭ ಕಾರ್ಯಗಳ ಚಿಂತನೆಯನ್ನು ಮಾಡ್ತಿರ್ತೀರಿ. ಶುಭ ಕಾರ್ಯಗಳಿಗೆ ಉತ್ತಮವಾದಂತಹ ದಿನವಾಗಿರುತ್ತೆ. ಮದುವೆ ಮಾತುಕತೆಗಳು, ನಿಶ್ಚಿತಾರ್ಥಗಳು ಅಥವಾ ಯಾವುದಾದ್ರೂ ಕೊಡುವಂಥದ್ದು ತರುವಂಥದ್ದು ಮಾಡುವಂಥ ವ್ಯವಹಾರಗಳು, ಹೊಸದಾಗಿ ಖರೀದಿಯನ್ನು ಮಾಡುವಂಥದ್ದು ಎಲ್ಲವೂ ಸಹ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದೆ, ವ್ಯವಹಾರ ಚೆನ್ನಾಗಿದೆ, ಹಣಕಾಸಿನ ಅನುಕೂಲ ಅಂತೂ ಉತ್ತಮವಾಗಿರುತ್ತೆ ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರು ಸಹ ಸ್ವಲ್ಪ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸುವಂಥದ್ದು, ಶಿವನಿಗೆ ಒಂದು ಬಿಲ್ವಾರ್ಚನೆ ಮಾಡಿಸುವಂಥದ್ದನ್ನು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಂತರದಲ್ಲಿ ಮಿಥುನ ರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಾಗುವಂಥದ್ದು. ಯಾಕೆಂದರೆ ವ್ಯಯಸ್ಥಾನಕ್ಕೆ ಕುಜ ಬರ್ತಾನೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ವ್ಯತ್ಯಾಸಗಳು. ಯಾಕೆಂದರೆ ತುಂಬ ಉತ್ತಮವಾಗಿರುವಂಥ ರಾಶಿ ಇರುತ್ತೆ, ತುಂಬ ಉತ್ತಮವಾದಂತಹ ಗಳಿಕೆಯನ್ನು ಮಾಡ್ಕೊಂಡು ಹೋಗ್ತಿರ್ತೀವಿ. ಸ್ವಲ್ಪ ಈಗೇನಾಗುತ್ತೆ, ಎಲ್ಲವೂ ಚೆನ್ನಾಗಿದ್ದಾಗ ಸ್ವಲ್ಪ ಅಹಂ ಬರುತ್ತೆ.
ಸ್ವಲ್ಪ ನಾನತ್ವ ಬರುತ್ತೆ. ಇದೆಲ್ಲವೂ ಸಹ ಈ ರೀತಿಯಾದಂತಹ ಬೆಳವಣಿಗೆ ಮಿಥುನ ರಾಶಿಯಲ್ಲಿ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಈಗ ಬ್ರೇಕ್ ಹಾಕ್ಲಿಕ್ಕೆ ಕುಜಗ್ರಹ ಬಂದಿರ್ತಾನೆ. ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಲಾಭದಲ್ಲಿ ಸ್ವಲ್ಪ ನಷ್ಟದ ವಾತಾವರಣಗಳು, ಇದೆಲ್ಲವೂ ತಂದು ಕೊಡುವಂತಹ ವಾತಾವರಣ ಇರುತ್ತೆ. ಮಿಥುನ ರಾಶಿಯವರು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಶುಭ ಕಾರ್ಯಗಳು ತುಂಬಾ ಚೆನ್ನಾಗಿದೆ, ಶುಭ ಕಾರ್ಯಗಳಿಗೆ ಯಾವ ವ್ಯತ್ಯಾಸಗಳು ಇಲ್ಲ. ಆ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಆಲೋಚನೆಯನ್ನ ಮಾಡಿ ಶುಭ ಕಾರ್ಯಗಳನ್ನ ಮಾಡಬೇಕು. ಆತುರದ ನಿರ್ಧಾರಗಳಿಂದ ಸಮಸ್ಯೆ ಸಂಕಷ್ಟವನ್ನು ಅನುಭವಿಸುವಂಥದ್ದು ಮಿಥುನ ರಾಶಿಯಲ್ಲಿದೆ. ಜಾಗ್ರತೆಯನ್ನು ವಹಿಸಿ ಸ್ವಲ್ಪ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇನ್ನೂ ಉತ್ತಮವಾದಂತಹ ಅನುಕೂಲತೆಗಳನ್ನ ಮಿಥುನ ರಾಶಿಯವರು ಖಂಡಿತವಾಗಿ ನೋಡಬಹುದು. ಕರ್ಕಾಟಕ ರಾಶಿಯವರು ಶುಕ್ರಗ್ರಹ ಯಾವಾಗ ಉಚ್ಚ ಸ್ಥಾನಕ್ಕೆ ಬರ್ತಾನೋ ಹಣಕಾಸಿನ ಉತ್ತಮವಾದಂತಹ ಗಳಿಕೆ, ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂತಹ ಲಾಭ, ಸ್ವಲ್ಪ ಹಣದಲ್ಲಿಯೇ ಉತ್ತಮವಾದಂತಹ ಲಾಭ ಗಳಿಸುವಂತಹ ಶುಭ ದಿನ ಕರ್ಕಾಟಕ ರಾಶಿಯವರಿಗಾಗಿರುತ್ತೆ. ಆದರೂ ಸಹ ಶತ್ರು ಬಾಧೆಗಳು, ಕೋಪದ ವಾತಾವರಣಗಳು ಇವೆಲ್ಲವೂ ಸಹ ಇರುತ್ತೆ. ಜಾಗ್ರತೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಸಹಕಾರ, ಸಹಯೋಗ, ವ್ಯವಹಾರ, ಹಣಕಾಸು, ದುಡ್ಡು ಕಾಸು, ಅದೇ ರೀತಿಯಲ್ಲಿ ಕೋರ್ಟು ಕಚೇರಿಗಳಲ್ಲಿ ಜಯದ ವಾತಾವರಣ ಇವೆಲ್ಲವೂ ಸಹ ಕರ್ಕಾಟಕ ರಾಶಿಯವರಿಗೆ ಆಗಿರುತ್ತೆ. ಕರ್ಕಾಟಕ ರಾಶಿಯವರು ಮಾಡಬೇಕಾಗಿರುವಂಥದ್ದು ಶಿವನ ಅನನ್ಯವಾದಂತಹ ಪೂಜೆ. ಶಿವನಿಗೆ ಬಿಲ್ವಾರ್ಚನೆ, ರುದ್ರಾಭಿಷೇಕ, ಅರ್ಚನೆ, ಸಹಸ್ರನಾಮಗಳು, ನಿಮಗೆ ಸಾಧ್ಯವಾದಂತಹ ಸೇವೆಗಳನ್ನು ಮಾಡಿಸಿ ಪ್ರತಿ ಸೋಮವಾರ ಸೋಮವಾರ ಉತ್ತಮವಾದಂತಹ ಗಳಿಕೆಯನ್ನು ಇನ್ನೂ ಸಹ ನೀವು ನೋಡ್ತೀರಿ. ಅದೇ ರೀತಿಯಾಗಿ ಸಿಂಹರಾಶಿಯವರಿಗೆ ನಿಮ್ಮ ಗಳಿಕೆ ಚೆನ್ನಾಗಿದೆ, ವ್ಯವಹಾರ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ಅದೇ ರೀತಿ ದೃಷ್ಟಿದೋಷವೂ ಅಷ್ಟೇ ಇದೆ. ನಿಮ್ಮನ್ನ ಕಂಡಾಗ ಅಸೂಯೆ ಪಡುವಂತಹ ವ್ಯಕ್ತಿಗಳು, ಅದೇ ರೀತಿ ನಿಮ್ಮ ಬಗ್ಗೆ ಈ ಅವಹೇಳನವಾಗಿ ಮಾತನಾಡುವಂತಹ ವ್ಯಕ್ತಿಗಳು, ನಿಮ್ಮ ಬಗ್ಗೆ ಚಾಡಿಯನ್ನು ಹೇಳುವಂಥ ವ್ಯಕ್ತಿಗಳು ಸೇರ್ತಾರೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ನಿಮಗೆ ಹಿತಶತ್ರುಗಳ ಕಾಟ ಬರುತ್ತೆ, ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನಿಮ್ಮ ಬಗ್ಗೆ ನಿಮ್ಮ ಕೆಲಸವನ್ನ ಹಾಳು ಮಾಡುವಂತಹ ಎಲ್ಲ ಆಲೋಚನೆಗಳನ್ನು ಅವರು ಮಾಡ್ತಿರ್ತಾರೆ. ಅವಾಗ ನಿಮಗೆ ಸ್ವಲ್ಪ ಆಗುವಂಥ ಲಾಭದಲ್ಲಿ ನಷ್ಟ, ವ್ಯವಹಾರದಲ್ಲಿ ಸ್ವಲ್ಪ ಕಷ್ಟ, ಕೆಲಸ ಮಾಡುವಂತಹ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಸಣ್ಣ ಸಣ್ಣ ವ್ಯತ್ಯಾಸಗಳು ಇವೆಲ್ಲವೂ ಆಗ್ಲಿಕ್ಕೆ ಈ ಹಿತಶತ್ರುಗಳೇ ನಿಮಗೆ ಮೇನ್ ಕಾರಣ ಆಗ್ತಾರೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಆ ಸಿಂಹರಾಶಿಯವರು. ಅನಂತರದಲ್ಲಿ ಕನ್ಯಾ ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಪ್ರಾರಂಭವಾಗುತ್ತೆ. ಈ ಆರೋಗ್ಯದಲ್ಲಿ ವ್ಯತ್ಯಾಸ ಆಗತ್ತೆ. ಹೊಟ್ಟೆಗೆ ಸಂಬಂಧಪಟ್ಟಂತಹ ದೇಹದ ಒಳಭಾಗದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಗೋಪ್ಯ ಕಾಯಿಲೆಗಳು, ಮತ್ತೆ ಮಾಡುವಂಥ ಕೆಲಸದಲ್ಲಿ ಕಿರಿಕಿರಿ ಆಗುವಂಥದ್ದು, ಕುಟುಂಬದಲ್ಲಿ ಸ್ವಲ್ಪ ಕಲಹಗಳು ಸೃಷ್ಟಿಯಾಗುವಂಥದ್ದು, ಹಣಕಾಸಿನ ದುಂದು ವೆಚ್ಚ ಆಗುವಂಥದ್ದಿರುತ್ತೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರು ಕುಜನೇ ಜನ್ಮದಲ್ಲಿರೋದ್ರಿಂದ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡಿಸಿ ಉತ್ತಮವಾದಂತಹ ಗಳಿಕೆ ಕಾಣಲಿಕ್ಕೆ ನಿಮಗೆ ಕಾರಣವಾಗುತ್ತೆ. ಮತ್ತೆ ಅದೇ ರೀತಿಯಾಗಿ ತುಲಾರಾಶಿವರೆಗೆ ಶುಭ ಕಾರ್ಯಗಳ ಅನುಕೂಲ, ಕೋರ್ಟು ಕಚೇರಿಗಳ ಜಯದ ವಾತಾವರಣ, ಬಂಧು ಮಿತ್ರರಿಂದ ಸಹಕಾರ ಸಹಯೋಗ, ಮೇಲಧಿಕಾರಿಯಿಂದ ಪ್ರಶಂಸೆಯ ಮಾತುಗಳು, ಇದೆಲ್ಲ ಸಿಗುವಂತಹ ವಾತಾವರಣ ಇದೆ ತುಲಾರಾಶಿವರಿಗೆ. ತುಲಾರಾಶಿಯವರು ಶುಕ್ರನ ಅಧಿಪತಿ ಆಗಿರೋದ್ರಿಂದ ಸ್ವಲ್ಪ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅನುಕೂಲವಾಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಾ ಇದೆ, ಮನೆಗಳಲ್ಲಿ ಶುಭ ಕಾರ್ಯಗಳ ಚಿಂತನೆ ಆಗ್ತಾ ಇದೆ, ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಶಂಸೆ ಮಾತುಗಳು ಸಿಗ್ತಾ ಇದೆ. ಮತ್ತೆ ಅದೇ ರೀತಿಯಾಗಿ ಹಣಕಾಸಿನ ಸ್ವಲ್ಪ ವೆಚ್ಚಗಳು ಜಾಸ್ತಿ ಆಗತ್ತೆ, ಜಾಗ್ರತೆಯನ್ನು ವಹಿಸಬೇಕಾಗ್ತದೆ ವೃಶ್ಚಿಕ ರಾಶಿಯವರು. ವೃಶ್ಚಿಕ ರಾಶಿಯವರು ಅವರು ಸಹ ಸ್ವಲ್ಪ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅನುಕೂಲ ಆಗತ್ತೆ. ಅದೇ ರೀತಿಯಾಗಿ ಧನುಸ್ ರಾಶಿಯವರಿಗೆ ಉತ್ತಮವಾದಂತಹ ದಿನವಾಗಿರುತ್ತೆ. ಧನುಸ್ ರಾಶಿಯವರಿಗೆ ಶುಭ ಕಾರ್ಯಗಳು ಮಾಡುವಂತಹ ಆಲೋಚನೆ, ಮನೆಯಲ್ಲಿ ಮದುವೆ, ಮುಂಜಿಗಳು, ನಾಮಕರಣಗಳು, ಗೃಹ ಪ್ರವೇಶಾದಿಗಳು, ಇನ್ನು ಮತ್ತೆ ಮತ್ತೆ ಶುಭ ಕಾರ್ಯಗಳ ಹೇರಳವಾದಂತಹ ಅನುಕೂಲಗಳನ್ನಾಗುವಂಥದ್ದು ಧನುಸ್ ರಾಶಿಯವರಿಗೆ ಆಗಿರುತ್ತೆ. ಓದುವಂಥ ಮಕ್ಕಳಿಗೆ ಉತ್ತಮವಾದಂತಹ ಗಳಿಕೆ, ಉತ್ತಮವಾದಂತಹ ನೆನಪಿನ ಶಕ್ತಿ, ಲವಲವಿಕೆಯಿಂದ ಇರುವಂಥದ್ದು, ಉತ್ಸಾಹದಲ್ಲಿ ಓದಂತಹ ವಾತಾವರಣಗಳನ್ನು ಬೆಳೆಸ್ಕೊಳ್ತಿರ್ತಾರೆ ಧನುಸ್ ರಾಶಿಯವರು. ಧನುಸ್ ರಾಶಿಯವರಿಗಂತೂ ಉತ್ತಮವಾದಂತಹ ಗಳಿಕೆ. ರಾಯರ ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೂ ಅನುಕೂಲವಾಗುತ್ತೆ. ಅನಂತರದಲ್ಲಿ ಮಕರ ರಾಶಿಯವರಿಗೂ ಸಹ ಸ್ವಲ್ಪ ವ್ಯವಹಾರದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತಷ್ಟೇ. ಅದನ್ನು ಬಿಟ್ಟರೆ ನಿಮಗೆ ಗಳಿಕೆ ಚೆನ್ನಾಗಿದೆ, ಸಹಕಾರ ಸಹಯೋಗ ಚೆನ್ನಾಗಿದೆ, ಮಾಡುವಂತಹ ಜಾಗದಲ್ಲಿ ನಿಷ್ಠೆಯಿಂದ ಮಾಡ್ತೀರಿ, ನಿಷ್ಠೂರರಾಗಿದ್ದರೂ ಸಹ ನಿಷ್ಠೆಯಿಂದ ಮಾಡುವಂತಹ ಒಂದು ವಾತಾವರಣವನ್ನು ಬೆಳೆಸ್ಕೊಂಡಿರ್ತೀರಿ. ನಿಮ್ಮನ್ನ ಕಂಡಾಗ ಬೇರೆಯವರಿಗೆ ಗೌರವವೂ ಇದೆ, ಅದೇ ರೀತಿ ಭಯವೂ ಇರುತ್ತೆ. ಅಂತಹ ವಾತಾವರಣ ಬೆಳೆಸ್ಕೊಂಡಿರ್ತೀರಿ, ಅನುಕೂಲ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮಕರ ರಾಶಿಯವರು. ಸ್ವಲ್ಪ ಶನಿಮಾತ್ಮನ ಪ್ರಾರ್ಥನೆ ಮಾಡಿಕೊಂಡ್ರೆ ಇನ್ನೂ ಅನುಕೂಲವಾಗಿರುತ್ತೆ. ಕುಂಭರಾಶಿಯವರಿಗೆ ಎಲ್ಲ ಕೆಲಸಗಳು ಹಿನ್ನಡೆಗೆ ಬೀಳುವಂಥದ್ದು. ಇವತ್ತಾಗುವಂಥ ಕೆಲಸಗಳು ಇನ್ನೊಂದು ವಾರಕ್ಕಾಗತ್ತೆ, ಒಂದು ವಾರಕ್ಕಾಗುವಂಥ ಕೆಲಸಗಳು ಒಂದು ತಿಂಗಳಿಗಾಗತ್ತೆ. ಈ ರೀತಿಯಾಗಿ ಯಾವುದೇ ಪ್ರಯತ್ನ ಪಟ್ಟಂಥ ಕೆಲಸಗಳು ನಂತರದಲ್ಲಿಯೇ ಫಲವನ್ನು ಕೊಡುತ್ತೆ ಹೊರತು ಈಗ ಮಾಡಿದ್ದಕ್ಕೆ ಪ್ರಯತ್ನಕ್ಕೆ ಈಗ ಫಲ ಕೊಡೋದಿಲ್ಲ. ಆ ರೀತಿಯಾದಂಥ ವಾತಾವರಣ ಇರುತ್ತೆ ಕುಂಭರಾಶಿಯವರೆಗೆ. ಜೊತೆಯಲ್ಲಿ ಸ್ವಲ್ಪ ಚಂದ್ರನು ಬಂದಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥದ್ದು, ಮನಸ್ಸು ಚಂಚಲತೆ ಕೂಡಿರುವಂಥದ್ದು, ಮನಸ್ಸು ಬೇರೆ ಬೇರೆ ಆಲೋಚನೆ ಮಾಡುವಂಥದ್ದು, ಸ್ವಲ್ಪ ದುಶ್ಚಟಗಳಿಗೆ ದಾಸರಾಗಲಿಕ್ಕೆ ನೀವು ಪ್ರಯತ್ನವನ್ನು ಮಾಡುವಂಥದ್ದು, ಇದೆಲ್ಲವೂ ಸಹ ಇರುತ್ತೆ. ಜಾಗ್ರತೆಯನ್ನು ವಹಿಸಿ, ಇಲ್ಲವಾದಲ್ಲಿ ಇನ್ನೂ ದೊಡ್ಡ ಸಮಸ್ಯೆಗಳನ್ನು ಅನುಭವಿಸಬೇಕಾಗ್ತದೆ. ಆದ್ದರಿಂದ ನೀವು ಮಾಡಬೇಕಾಗಿರುವಂಥದ್ದು ಶನಿ ಶಾಂತಿ, ಹನುಮಂತನ ಜಪವನ್ನು ಮಾಡಿ ಅನುಕೂಲವಾಗುತ್ತೆ.
ಮೀನರಾಶಿಯವರೆಗೆ ಆರೋಗ್ಯದಲ್ಲಿ ವ್ಯತ್ಯಾಸ, ವಾಹನದಲ್ಲಿ ಅಪಘಾತದ ತೋರಿಸುತ್ತೆ, ಇದು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಮತ್ತೆ ಹಾಸ್ಪಿಟ್ಲ್ಗಳಿಗೆ ಅಡ್ಮಿಟ್ ಆಗುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಸಣ್ಣ ಪುಟ್ಟ ಅವಘಡಗಳಾಗುವಂಥದ್ದು, ವಾಹನದಿಂದ ಬೀಳುವಂಥದ್ದು, ನೀರಿನಲ್ಲಿ ಮುಳುಗುವಂಥದ್ದು, ಇದೆಲ್ಲವೂ ಸಹ ಇರುತ್ತೆ. ಸ್ವಲ್ಪ ಕಂಟಕದಿಂದ ಕೂಡಿರುವಂತಹ ದಿನವಾಗಿರುತ್ತೆ ಮೀನರಾಶಿಯವರಿಗೆ. ಇದನ್ನು ನೀವು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ನಿಮಗೆ ಅಲ್ಲೆಲ್ಲಾದರೂ ಶಿವನ ದೇವಸ್ಥಾನ ಇದ್ರೆ, ಆ ದತ್ತಾತ್ರೇಯ ದೇವಸ್ಥಾನ ಇದ್ರೆ, ಸಾಯಿಬಾಬಾ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇಂಥದಕ್ಕಿದ್ರೆ ಹೋಗೋದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ದಿನ ಶುಕ್ರವಾರದ ಜ್ಯೋತಿಷ್ಯದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಭಗವಂತ ಶ್ರೀ ರಾಯರು ನಿಮಗೆಲ್ಲ ಒಳ್ಳೇದನ್ನು ಮಾಡಲಿ ಅಂತ ಹೇಳ್ತೇನೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.